ಆಂಧ್ರದಿಂದ ಒಬ್ಬ ತೆಲುಗು ಭಾಷಿಕನವನು ಕರ್ನಾಟಕದ ಒಂದು ದೇವಸ್ಥಾನಕ್ಕೆ ಬಂದು ರಾತ್ರಿ ದೇವಸ್ಥಾನದಲ್ಲಿ ಮಲಗಿ ಮುಂಜಾನೆ ಎದ್ದು ತನ್ನ ನೈಸರ್ಗಿಕ ಕ್ರಿಯೆಗಳನ್ನು ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿ ದೇವರ ದರ್ಶನ ಪಡಿಬೇಕಂತ ಮಾಡಿರ್ತಾನೆ. ಆ ತೆಲುಗು ಭಾಷಿಕನು ತನ್ನ ನೈಸರ್ಗಿಕ ಕ್ರಿಯೆಗಳನ್ನು ಮುಗಿಸ್ಕೊಂಡು ಆ ಗುಡಿ ಮುಂದೆ ಇರುವ ಒಂದು ಬಾವಿ ಹತ್ರ ಬರ್ತಾನೆ. ಆ ಗುಡಿ ಪೂಜಾರಿ ಕೂಡ ತನ್ನ ಎಲ್ಲ ನೈಸರ್ಗಿಕ ಕ್ರಿಯೆ ಕರ್ಮಗಳನ್ನು ಮುಗಿಸ್ಕೊಂಡು ಹಲ್ಲು ಉಜ್ಕೊಂತ ನಿಂತಿರ್ತಾನೆ. ಆಗ ಸಾಮಾನ್ಯವಾಗಿ ಇದ್ದಿಲು ಕುಟ್ಟಿ ಹಲ್ಲನ್ನು ಉಜ್ತಿದ್ರು ಹಿಂದಿನ ಕಾಲದಲ್ಲಿ. ಈಗಿನಂತೆ ಯಾವುದೇ ಪೇಸ್ಟ್ ಅದನ್ನು ಉಪಯೋಗ ಮಾಡ್ತಿರ್ಲಿಲ್ಲ. ಆ ತೆಲುಗುರವನಿಗೆ ಕನ್ನಡ ಭಾಷೆ ಗೊತ್ತಿಲ್ಲ, ಈ ಕನ್ನಡದ ಪೂಜಾರಿಗೆ ತೆಲುಗು ಭಾಷೆ ಗೊತ್ತಿಲ್ಲ. ಅವನು ತೆಲುಗುರವನು ಬಂದು ಇವ ಕನ್ನಡದ ಪೂಜಾರಿಯನ್ನು ಕೇಳ್ತಾನೆ, ನಾಕಿ ಪಂಡ್ಲೂರ್ದನಿಕಿ ತೊಡಮು ಬೊಗ್ಗು ಈ ಅಂತ ಕೇಳ್ತಾನೆ. ಇವನಿಗೆ ಕನ್ನಡದವನಿಗೆ ಆ ಭಾಷೆ ಅರ್ಥ ಆಗದೇ ಇರೋದ್ರಿಂದ ಭಾಳ ಸಿಟ್ಟು ಬಂದು ಪಿತ್ತ ನೆತ್ತಿಗೆ ಇರ್ತದೆ. ಇವ ಏನು ತಿಳ್ಕೊಂತಾನ, ಇವ ನನಗೆ ಬೊಗ್ಗು ಅಂತಾನ, ಅಂದರೆ ಇವನು ಏನೋ ಮಾಡ್ಬೇಕಂತ ಮಾಡ್ಯ ಅಂತ ತಿಳ್ಕೊಂಡು ಅಪಾರ್ಥ ಮಾಡಿಕೊಂಡು, ಎಲ್ಲೇ ಮಗನೇ ನನಗೆ ಬೊಗ್ಗಂತಂತೆ ಅಂತ ಅವನ ಮೇಲೆ ಜಗಳಕ್ಕೆ ಹೋಗ್ತಾನ. ಅವನು ಆಂಧ್ರದವನಿಗೆ ಕನ್ನಡ ಭಾಷೆ ಅರ್ಥ ಆಗಲ್ಲ, ಇವನಿಗೆ ತೆಲುಗು ಭಾಷೆ ಅರ್ಥ ಆಗಲ್ಲ. ಇದರಿಂದ ಅವನು ತೆಲುಗಿನವನು ಏನಂತ ಭಾಳ ಗಾಬರಿಯಾಗಿ, ನೀನೇ ಮನ್ನನು ನೀನೇ ಮನ್ನನು ತೊಡಂ ಬೊಗ್ಗಿ ತೊಡಂ ಬೊಗ್ಗಿ ಅಂತ ಅವನಂತ. ಇವ ಮತ್ತೆ ಮತ್ತೆ ಇವನು ತೆಲುಗಿ ಪಿತ್ತ ನೆತ್ತಿಗೆ ಇರ್ತದ, ಮಗನೇ ಮತ್ತೆ ಮತ್ತೆ ನನಗೆ ಬೊಗ್ಗಂತೆ ನನಗೆ ಬೊಗ್ಗಂತೆ, ನಂಗ ಸೊಳ ಮನೆ ಅಂತ ಸೊಳ ಮನೆ ಇಂತ ಸೊಳ ಮನೆ ಅಂತ ಕರೆದು ಅವನ ಮೇಲೆ ಜಗಳಕ್ಕೆ ರೆಕ್ಕೆ ಅಂತ ಹೋಗ್ತಾನೆ. ಅವರು ಜಗಳ ವಿಪರೀತಕ್ಕೆ ಹೋಗ್ತದ. ಆಗ ಅಲ್ಲೇ ಸಮೀಪದಲ್ಲಿ ಒಂದು ಹೋಟೆಲ್ ಕೂಡ ಇತ್ತು. ಆ ಹೋಟೆಲ್ನಲ್ಲಿ ಇದ್ದವನು ಇವರ ಜಗಳ ನೋಡಿ ಓಡಿ ಬರ್ತಾನೆ. ಬಂದು ಏನಪ್ಪ ಏನಾಯಿತು, ಯಾಕೆ ಜಗಳ ಆಡ್ತಿದಾರೆ ಅಂತ ಕೇಳ್ತಾನೆ. ಇವ ಕನ್ನಡದಾಗ ಹೇಳ್ತಾನ, ನೋಡಪ್ಪ ಇವ ನನಗೆ ಬೊಗ್ಗು ಬೊಗ್ಗು ಅಂತಾನ ಅಂತ ಇವ ಅಂತ. ಅವ ತೆಲುಗಿನವ ಗಾಬರಿಯಾಗಿ ನೋಡ್ತಿರ್ತಾನೆ, ಏನು ಕೇಳ್ತಾರ, ಏನು ಹೇಳ್ತಾನಂತ. ಅವನಿಗೆ ತೆಲುಗುವನಿಗೆ ಇವನು ಹೋಟೆಲ್ ಅವನು ಕೇಳ್ತಾನೆ. ಇವನಿಗೆ ಎರಡು ಭಾಷೆ ಗೊತ್ತಿರ್ತದೆ, ತೆಲುಗು ಗೊತ್ತಿರ್ತದೆ ಮತ್ತು ಕನ್ನಡನೂ ಗೊತ್ತಿರ್ತದೆ. ಏನಪ್ಪ ఏమన్నావు ನೀವು ಅಂತ. ఏం లేదప్ప, నాకు పండ్లు రుద్దనికి తోడము ಬೊಗ್ಗಿ ಅಂತಂದೆ, ಅಷ್ಟಕ್ಕೆ ಇವನು ನನ್ನ ಮೇಲೆ ಜಗಳಕ್ಕೆ ಬಂದಾನಂತವ ತೆಲುಗಿನವ ಹೇಳ್ತಾನೆ. ಇವ ಮತ್ತೆ ಕನ್ನಡದವನು ಏನಂತ, ನೋಡಪ್ಪ ನಿನ್ನೆ ಅಂತ ನೋಡು ಇವ ಬೊಗ್ಗು ಅಂತಾನ ಬೊಗ್ಗು ಅಂತಾನ. ಅಲ್ಲಪ್ಪ, ಬೊಗ್ಗು ಬೊಗ್ಗು ಅಂದರೆ ನೀ ಏನು ಅಪಾರ್ಥ ಮಾಡ್ಕೋಬೇಡ, ಬೊಗ್ಗು ಅಂದರೆ ತೆಲುಗಿನಾಗ ಇದ್ದಲಿಗೆ ಬೊಗ್ಗು ಅಂತಂತಾರೆ. ಆ ಬೊಗ್ಗು ಕೊಡು, ನಾನು ಸ್ವಲ್ಪ ಹಲ್ಲು ಉಜ್ಲಕ್ಕ ಬೊಗ್ಗು ಕೊಡು ಅಂತಾನವ, ಅಂದರೆ ಇದ್ದಲು ಕೊಡು ಅಂತ, ನಿನ್ನಲ್ಲಿ ಇದ್ದಲಿ ತೊಗೊಂಡೇನೋ ಹಲ್ಲು ಉಜ್ಲಕತ್ತಿಯಲ್ಲ, ಅವನು ಸ್ವಲ್ಪ ಇದ್ದಲು ಕೊಡು, ನಾನು ಹಲ್ಲು ಉಜ್ತೀನಂತ ಅನ್ಲಕತ್ತಾನ, ಅಷ್ಟಕ್ಕೆ ನೀನು ತಪ್ಪು ತಿಳ್ಕೊಂಡಿದ್ದಾನಂತ ಇವನಿಗೆ ಕನ್ನಡದವನಿಗೆ ಹೇಳಿ ಸಮಾಧಾನ ಮಾಡ್ತಾನೆ. ಆಗ ತೆಲುಗಿನವನು ಹೇಳ್ತಾನೆ, ಇಲ್ಲ ಅವ ಹಿಂಗೆ ಈ ರೀತಿ ಅಂತ ತಿಳ್ಕೊಳ್ಳೋಣ, ಅದರಿಂದ ನಿಮ್ಮಲ್ಲಿ ಭಾಷೆ ನಿನಗೆ ಕನ್ನಡ ಗೊತ್ತಿಲ್ಲ, ಇವನಿಗೆ ತೆಲುಗು ಗೊತ್ತಿಲ್ಲ, ಅದರಿಂದ ಪ್ರಮಾದ ಆಗ್ಯದ, ಇಬ್ಬರು ಸುಮ್ಮನೆ ಆಗ್ರ ಅಂತೇಳಿ ಯಾವಾಗ ಜಗಳ ಬಿಡಿಸಿ ಕಳಿಸ್ತಾನೆ.